ಏನು ಬ್ರೇಕೇ ಹಿಡಿತಲ್ವಲ್ಲ ಫ್ರಂಟು. ಚಿಕ್ಕಿ ಚಿಕ್ಕಿ ಚ ಚಿಕ್ಕಿ ಚಿಕ್ಕಿ ಚ. ಇಲ್ಲಿ ಯಾವುದೋ ಕಡಲ ತೀರ ಒಂದು ಮೂಲೆಗೆ ಬಂದ್ಬಿಟ್ವಿ ನಾವು. ಅಬ್ಬಾ. ಸೊ ಅಲ್ಲಿ ಬೀಚ್ ಹತ್ರ ಬಿಡ್ತಾ ಇರಲಿಲ್ಲ. ಸೊ ನಮ್ಮ ಹುಡುಗ ಹಿಂಗಾಸಿ ಕರ್ಕೊಂಡು ಬಂದ. ಅಂದರೆ ಅವ್ರಿಗೆ ಗೊತ್ತಿರತ್ತಲ್ವಾ ಇಲ್ಲಿ ಬಂದರೆ ಎಲ್ಲಿ ಮಾತಾಡ್ಬೋದು, ಅಂದರೆ ಕಂಫರ್ಟಬಲಾಗಿ ಬೀಚ್ನ ರೀಚ್ ಮಾಡ್ಬೋದು ಇಂಥ ಟೈಮಲ್ಲೂ ಕೂಡ ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾಕಂದರೆ ಲೋಕಲ್ ಪೀಪಲ್ಸ್ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ, ಸಾಧ್ಯ ಇರಲ್ಲ ಅಲ್ವಾ. ಸೊ ಜನ ಎಲ್ಲ ಇಲ್ಲೇ. ಸೊ ನಾವು ಕೂಡ ಒಂದಷ್ಟು ದೂರ ಗಾಡಿಗಳೆಲ್ಲ ತಗೊಂಡು ಹೋಗ್ತಿದ್ದಾರೆ, ಅಲ್ಲೆಲ್ಲ ಮೀನು ಹಿಡಿಯೋದು ಇದೆಲ್ಲ ಮಾಡ್ತವ್ರಲ್ವ. ಓ ಹಾ ಹಾ ಹಾ, ನಾವು ನೋಡಿ ಯಾವುದೋ ಹಳೇ ಚೈನ್ ಪುಲಿ ಹೆಂಗೈತೆ. ಸೊ ಕ್ರೇನು ಯಾವ ಥರ ಐತೆ, ಹಳೇದು ಎಲ್ಲ ಕೆಟ್ಟು ನಿಂತೋಗೈತೆ. ಇದೆಲ್ಲ ಮೂವಿ ಶೂಟಿಂಗ್ಗೆ, ಫೈಟ್ಗಳಿಗೆ ಅದಕ್ಕೆ ಇದಕ್ಕೆ ಇಟ್ಕೊಬೇಕು ಅಷ್ಟೇ. ಆದರೂ ಕಬ್ಬಣ ಗುರು ತೂಕಕ್ಕೆ ಹಾಕೋರು ಒಳ್ಳೆ ದುಡ್ಡು ಬರುತ್ತೆ. ಓಹೋ, ಇಲ್ಲೆಲ್ಲ ಸಿಮೆಂಟ್ ಕಲ್ಲು ಹೆಂಗೆ ಇಟ್ಟವ್ರೆ ನೋಡು, ಎಲ್ಲ ಜೋಡಿಸಿಟ್ಟವ್ರೆ ನೀರು ಬರಬಾರ್ದು ಅಂತ. ಎಲ್ಲ ಮೀನು ಹಿಡಿತಾವ್ರೆ, ನಾವು ಮೀನು ಹಿಡಿಯೋದು, ನಾವು ಕೂಡ ಮೀನು ಹಿಡ್ಕೊಂಬಿಟ್ಟು ಹೊಡೀರಿ ಬ್ರೋ. ಸಖತ್ತಾಗೈತಲ್ಲ ವ್ಯೂ, ಸಖತ್ತಾಗೈತೆ ಇವಾಗ.
ಇನ್ನೂ ಹೋಗ್ಬೋದು ಅಲ್ಲಿ.
ಹಾಂ ಹೋಗೋಣ ನಡೀರಿ. ಬಟ್ ಸಖತ್ತಾಗೈತಲ್ಲ ಇಲ್ಲಿ. ಓ ಅಲ್ಲಿ ಹೋಗ್ಬೋದು ಅಲ್ಲೂ.
ಬನ್ನಿ, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಹಾಂ
ಇನ್ನೂ ನೀರಿತ್ತು, ಕಡಿಮೆ ಆಗಿದೆ. ಅಲ್ಲಿ ಜಾಸ್ತಿ ಆಗಿದೆ, ಇದು ಕಡಿಮೆ ಆಗಿದೆ.
ಅಂದರೆ ನೀರು ಅಲ್ಲಿ ಅದು ನೀರು ತಡೆ ಹಿಡಿಯೋಕೆ ಹಾಕಿರೋದು. ಸಖತ್ ಪ್ಲಾನ್ ಮಾಡಿ ಹಾಕೋರಪ್ಪ ಅವು. ಅವೇನಾರು ಹಾಕಿಲ್ಲ ಅಂತ ಅಂದ್ರೆ ಅಲ್ಲಿ ಗಂಟ ಹೊಡಿಯೋದು ಅಲೆಗಳು. ನಡೀರಿ ಅಲ್ಲಿ ಮುಂದೆ ಹೋಗೋಣ. ಸೊ ಕಲ್ಲುಗಳು ಹಾಕೋರೆ ಸ್ವಲ್ಪ ರೋಡ್ ಅಷ್ಟೇ, ಕಲ್ಲುಗಳು ಇದೆಲ್ಲ ಏನೋ ಮ್ಯಾಟ್ರ್ ಆಗಲ್ಲ ನಮ್ಮ ಗಾಡಿಗೆ. ಹೋಗ್ಬೋದು ಇನ್ನೂ ಒಂದಷ್ಟು ದೂರ. ಪುಟ್ಟ ಪುಟ್ಟ ಕಾಲ್ ಪುಟ್ಟ ಪುಟ್ಟ ಕೈ. ನನಗೆ ಪಾಪಗಳು ಕಂಡಿದ ತಕ್ಷಣ ಇದೊಂದೇ ಹಾಡು ನೆನಪು ಬರೋದು. ಓಹೋ ಹೋ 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 ಹೋ, ಅಲ್ಲೇ ನೋಡಪ್ಪ, ಪಣಂಬೂರ್ ಬೀಚ್ಗೆ ಬಂದ್ವಿ ನಾವು. ಅಂದರೆ ಹೆಸರು ಬೇರೆ, ಒಂದೇ ಬೀಚು, ಬಟ್ ಇದ್ರ ಹೆಸರು ಎಳಿತೈತೆ. ಎಲ್ಲರೂ ಮೀನು ಹಿಡಿತಾವ್ರೆ. ಅಲ್ಗೋಣ.
ಹಾಂ, ಅಲ್ಲಿ ಗಂಟ ದಬಾಯ್ಸೋಣ, ಹೋಗುತ್ತೆ ಅಲ್ವ ಅಲ್ಲಿವರೆಗೂ. ನಮ್ಮದು ರಿಬ್ಬ ಆಗ್ಬಿಡುತ್ತೆ. ಚುಯ್ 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 ಚುಯ್. ಹಾಂ, ಬಂದ್ಬಿಟ್ವಿ. ಇನ್ನು ಮುಂದಕ್ಕೆ ಹೋಗಂಗಿಲ್ಲ. ಸೊ ಇಲ್ಲಿಗೆ ಎಂಡು. ಓ, ಮೀನು ಹಿಡಿತಾವ್ರೆ ಇವರು. ಸೊ ಗುರು, ನಾವೀಗ ಈ ಟ್ರಾವೆಲಲ್ಲಿ ಬಂದಿರೋದು ಪಣಂಬೂರ್ ಬೀಚಿಂದ ಸ್ವಲ್ಪ ಒಳಗಡೆಗೆ. ಅಂದರೆ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ, ಒಳಗಡೆ ಬಿಡ್ತಿರ್ಲಿಲ್ಲ. ಅದರಿಂದ ಆಚೆ ಸ್ವಲ್ಪ ಹತ್ರವರೆಗೂ ಬಂದು ನಿಂತು ನೋಡ್ಬೋದು ಅಲ್ಲ. ಯಾಕಂದರೆ ಅಲ್ಲಿ ಬ್ಲಾಕೇ ಮಾಡಿದ್ರಲ್ಲ ಕಂಪ್ಲೀಟು, ಹಂಗಾಗಿ ಇಲ್ಲಿ ಸ್ವಲ್ಪ ಹತ್ರಕ್ಕೆ ಹೋಗ್ಬೋದು ಬ್ರೋ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಚಿಕ್ಕದು ಕೊಡು ಬ್ರೋ, ಅದೇ ಹೋಗುತ್ತೆ ಒಳಗಡೆಗೆ. ಹಿಡಿದ್ಬಿಟ್ರ ಮೀನು. ಕೂರ್ತು. ಗಾಳಿ ಹಿಂಗೆ ಬೀಸ್ತೈತಲ್ವ. ಇವರು 3 ಅವರ್ಸಿಂದ ಮೀನು ಹಿಡ್ದಿರೋದು ತೋರಿಸ್ತೀನಿ ರೀ ಒಂದು ನಿಮಿಷ. ಎಷ್ಟು ಹಿಡ್ದವ್ರೆ ಪಾಪ, ಎಷ್ಟೊಂದು ಕಲರ್ ಕಲರ್ಸ್ ಹಿಡ್ದವ್ರೆ ಪಾಪ ಗುರು. ನೋಡಿದ್ರೆ ಅಯ್ಯೋ ಅನ್ನುತ್ತೆ. ಊರು ಇದು ಯಾವುದು ದೊಡ್ಡದು. ಅವರೆಲ್ಲ ನನ್ನ ಬೈಕ್ ಅಂತಾರೆ, ಆಮೇಲೆ ಹೋಗ್ಬಿಡ್ದು ಕಷ್ಟಪಟ್ಟು ಹಿಡ್ದಿರ್ತಾರೆ. ಹಾಂ, ಸೈಕ್ ಅನ್ಕೊಂಬಿಡು ಇಷ್ಟೆಲ್ಲ. ಬ್ರೋ ಬ್ರೋ ಇರು ಇರು ಇರು. ಏಯ್ ವಾವ್, ಹಂಗೆ ಹಿಡ್ಕೊಬ್ರು. 1 2 3 ಕಂಟಿನ್ಯೂಸ್ ಆಗಿ. ಅವಾಗ ನೋಡಿದ್ರಲ್ಲ ಅಲ್ಲಿ ಒಳಗಡೆ ಅಷ್ಟೇ ದಪ್ಪ ಐತೆ, ಇದು ಸರಿಯಾಗೈತೆ. ಸೊ ಇಷ್ಟಿಷ್ಟು ದಪ್ಪ ಸಿಕ್ಕರೆ ಅವ್ರಿಗೆಲ್ಲ ಫುಲ್ಲು ಪಾರ್ಟಿ ಇವತ್ತು.
ಇರಿ ಬ್ರೋ, ನೋಡಿ ನೋಡ್ಕೊಳ್ರಿ. ಫುಲ್ಲು ಪಾರ್ಟಿ ಇವತ್ತು ಬಾಯ್ಸ್ದು.
ಮಂಗಳೂರು ಬನ್ನಿ, ಮಂಗಳೂರು.
ಹಾಂ,
ಮಂಗಳೂರು ಬನ್ನಿ.
ಒಂದು ಈವ್ನಿಂಗ್ ಟೈಮಲ್ಲಿ ಮಸ್ತಾಗಿ ಫಿಶಿಂಗ್ ಮಾಡ್ತಾವ್ರೆ ಹುಡುಗರೆಲ್ಲ ಸೇರಿ. ಸಾಕಾಯಿತು ನಮಗೂ. ಸನ್ಸೆಟ್ ಏನಾದ್ರು ಕಾಣಿಸಲ್ಲ, ಇಷ್ಟೇ ಕವರ್ ಆಗ್ತದೆ ನಮಗೆ. ಏನು ಇಲ್ಲ, ಇನ್ನೆಲ್ಲ ಫುಲ್ಲು ಕ್ಲಿಯರ್ ಕಾಲು. ದೂರದಲ್ಲಿ ಒಂದೆರಡು ಸಿಕ್. ಹಾಂ, ಓ ಬ್ಯಾಕ್ ಟು ಬ್ಯಾಕು ಲಾಟ್ರಿ.
ಅಲ್ಲ ಅಲ್ಲ ಗುಡಂಜಿ ಹೋಯ್ತೀನಿ ಅಲ್ಲ.
ಹೋಗಿ ಎಷ್ಟಪ್ಪ ಹಿಡ್ದವ್ರು ನೋಡಪ್ಪ ಇಲ್ಲಿ ಮೀನು. ಸರಿಯಾಗೈತೆ. ನಾ ಅವಾಗಿಂದ ನೋಡಿರೋದೆಲ್ಲ ಸಣ್ಣ ಸಣ್ಣದು, ಇದೇ ತುಂಬ ದೊಡ್ಡದಾಗಿ ಕಾಣಿಸ್ತಿರೋದು ನನಗೆ. ಒಳ್ಳೆ ಫಿಶ್ ಕ್ಯಾಚಿಂಗ್.
ಅಲ್ಲ ಗೌತನಾಗ ಹಾಕು.
ಇವತ್ತು ಫುಲ್ಲು ಹಬ್ಬ ಅಲ್ಲ? ಹಾಂ, ಅಂದರೆ ದಿನ ಮೀನು ಊಟನೇ ನೋಡು.
ಈ ಮೀನು ಊಟನೇ ಜಾಸ್ತಿ ಆಗುತ್ತೆ.
ನೋಡಿ ಇವರೆಲ್ಲ ಡೈಲಿ ಮೀನು ಊಟ ಬಿಟ್ಟು ಬೇರೆ ಏನೂ ಇಲ್ಲ.
ಮೀನು ಬರ್ತಾರೆ ಅತಿ ಮೀನು ಬರ್ತಾರೆ ಅಂತ.
ಆ್ಯಕ್ಚುಲಿ ಇವ್ರದ್ದೆಲ್ಲ ಒಂದೇ ಟೀಮು, ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ಳೋದು, ಆಮೇಲೆ ನೈಟೆಲ್ಲ full vibe, full fish party.
ಎಣ್ಣೆ ಪಾರ್ಟಿ ಇರುತ್ತೆ, ಎಣ್ಣೆ ಪಾರ್ಟಿ ಇರುತ್ತೆ.
ಹಾಂ, ನೈಟ್ ಎಣ್ಣೆ ಪಾರ್ಟಿ ಇದನ್ನೆಲ್ಲ. ಮಸ್ತಪ್ಪ ಈ ಕಡೆ ಬಾಯ್ಸ್ದೆ ಮಾತ್ರ. ಓ ಬ್ರೋ, ಏನು ಬ್ರೋ ಅಲ್ಲಿ ಹೊಂಟೋಯ್ತದು? ಅಷ್ಟು ದೂರ ಹೋತಾ?
ಹಾ, ಅದಿನ್ನೂ ಲಾಂಗ್ ಹೋಗು.
ಎಲ್ಲ ಆಯ್ತಾ ಮೈಕು ಬ್ರೋ? ತೋರಿಸಿ ಬ್ರೋ ಹಂಗೆ.
ನಿಮ್ಮೆ ಐಟು ಕೊಡಿಟುನ್ಮೆ ಮಗ.
ಸಖತ್ತಾಗೈತೆ. ಇದು ಕೊಡ್ತೀರಾ ಇವತ್ತು? ಆ್ಯಕ್ಚುಲಿ
ಕೊಡ್ತೀರಿ ಇವತ್ತಿಗೆ, ಕೊಡ್ತೀರಿ ಇವತ್ತಿಗೆ.
ನಾವು ಕ್ಯಾಂಪಿಂಗಲ್ಲಿ ಮಾಡ್ತೀವಿ, ಆ ಕಡೆ ಎಲ್ಲ ಐತಲ್ಲ, ಕ್ಯಾಂಪಿಂಗಲ್ಲಿ ರೋಸ್ಟ್ ಮಾಡೋಣ. ಹಾಂ, ತಗೊಳ್ಳೋಣ ವಿನಿ ಫಿಶ್. ಹಾಂ, ಸರಿಯಾಗೈತೆ ಇದು. ಸೊ ಸಂಜೆ ಆಗ್ತಾ ಬಂತು, ಒಂದೇ ಒಂದು ವೀಡಿಯೋ ತೆಗ್ದು ಸೈಡಿಗೆ ಹೋಗಿ. ನಾವು ಆ್ಯಕ್ಚುಲಿ ಈ ಬೀಚ್ನ ಎಂಜಾಯ್ ಮಾಡೋಣ ಅಂತ ಬಂದ್ವಿ. ನಾವು ಇಲ್ಲೇ ಫಿಶಿಂಗ್ ಮಾಡೋರ ಜೊತೆಲೇ ಇಲ್ಲೇ ಕುತ್ಕೊಂಡ್ವಿ. ಸೊ ಇವತ್ತು ನೈಟು ನಾವು ಕುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಫಿಶ್ ಕೂಡ ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ. ಹಾಂ
ಹೇಳಿದ ಇನ್ನೆರಡು ಕೊಡ್ಬೇಕಂತ.
ಬ್ರೋ, ಹಂಗೆ ಹಂಗೆ ಟಾರ್ಚ್ ರೊಟೇಟ್ ಮಾಡಿ. ಓಯ್ ಓಯ್
ಉಂಟು ಉಂಟು, ಇಲ್ಲ ಉಂಟು, ಇಲ್ಲ ಉಂಟು, ಇಲ್ಲ ಉಂಟು. ಸ್ಪಾನ್ಸರ್ ಅವ್ರ ಲೆಕ್ಕದಲ್ಲಿ.
ಬ್ರೋ, ಹಂಗೆ ಟಾರ್ಚ್ ಹಾಕಿ ಬ್ರೋ, ಆ ಕಡೆ ಅವ್ರ ಕಡೆ.
ಬ್ರೋ ಎಲ್ಲರೂ ಸೂರತ್ಕಲ್ಲ, ಬಟ್ ನಾವು ಆ್ಯಕ್ಚುಲಿ ಡೇಲೇ ತೆಗಿಬೇಕಿತ್ತು ವಿಡಿಯೋ. ಇನ್ನು ಸ್ವಲ್ಪ ಫ್ಲ್ಯಾಶ್ ಹಂಗೆ ನಿಯರ್ ಎತ್ಕೊಂಬ್ರೋ, ಕಾಣಿಸ್ತಿಲ್ಲ ಎಲ್ಲ ಬ್ರೋ. ಆ್ಯಕ್ಚುಲಿ ಇವರೆಲ್ಲ ನಮಗೆ ಸ್ಪಾನ್ಸರ್ ಮಾಡ್ತಿರೋದು, ನಾವು ಇಷ್ಟೊತ್ತು ಟ್ರಾವೆಲ್ ಬಂದಿದ್ದೀವಿ ಅಂತ. ಸೊ ನಮಗೆ ಸ್ವಲ್ಪ ಫಿಶ್ ಕೂಡ ಕೊಟ್ಟಿದ್ದಾರೆ, ಕುಕ್ಕಿಂಗ್ ಮಾಡೋಣ ಫಿಶ್ನ. ಕಮಾನ್. ಸೊ ನೈಟು ನಾವು ಸೂರತ್ಕಲ್ಲಲ್ಲಿ ಕ್ಯಾಂಪಿಂಗ್ ಮಾಡಿದ್ವಿ ಬೀಚ್ ಏರಿಯಾದಲ್ಲಿ. ಬೀಚ್ ಏರಿಯಾ ಮುಗಿಸ್ಕೊಂಡು ಫೈರ್ ಕ್ಯಾಂಪ್ ಹಾಕ್ಕೊಂಡು ಒಂದು ಸ್ವಲ್ಪ ಫಿಶ್ ಎಲ್ಲ ಫ್ರೈ ಮಾಡ್ಕೊಂಡು ತಿನ್ಕೊಂಡು ಬೆಳಿಗ್ಗೆದ್ದು ಒಳ್ಳೆ ಟೆಂಟಿಂದ ಆಚೆ ಬಂದರೆ ಒಂದು ಒಳ್ಳೆ ವ್ಯೂ ಕಾಣಿಸ್ತು. ಸೊ ಅದನ್ನು ನೋಡಿಕೊಂಡು ಮತ್ತೆ ಇವಾಗ ಮಂಗಳೂರಿಂದ ಸೂರತ್ಕಲ್ಲಿಂದ ಮುಂದಕ್ಕೆ ಕಟೀಲು ದುರ್ಗಾ ಪರಮೇಶ್ವರಿ ಕಡೆ ಹೋಗ್ತಾ ಇದ್ದೀವಿ, ಆನ್ the way ಇವಾಗ. ಸೊ ವೀಡಿಯೋಸ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಕಂಟಿನ್ಯೂ ಆಗುತ್ತೆ ಲಾಗು. ಸೊ ನೋಡ್ತಾ ಇರಿ. ಸೊ ನಾವು ಮಂಗಳೂರಿಂದ ಸೂರತ್ಕಲ್ಲಿಂದ ಹೊರಟು ಬಂದು ಇವತ್ತಿನ ದಕ್ಷಿಣ ಕರ್ನಾಟಕ ಟ್ರಾವೆಲ್ ಟ್ರಿಪ್ನಲ್ಲಿ ಕಟೀಲು ತಾಯಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹತ್ರ ಇದ್ದೀವಿ. ಇದು ಎಂಟ್ರೆನ್ಸು. ಸೊ ಇಲ್ಲಿಂದ ಒಂದು ಫೋಟೋ ತೆಗೆದು ಮೆಮೊರೀಸ್ ಬೇಕಲ್ಲ, ನಾವು ಎಲ್ಲೆಲ್ಲಿ ಹೋಗಿದ್ವಿ ಬಂದ್ವಿ ಅಂತೆಲ್ಲ ಒಂದು ಫೋಟೋಸ್ ತೆಗಿತಾ ಇದ್ದೀವಿ. ಸೊ ಇದು ಎಂಟ್ರೆನ್ಸು ಕಟೀಲು ದುರ್ಗಾ ಪರಮೇಶ್ವರಿ. ಅಮ್ಮ ಕಾಪಾಡು, ಎಲ್ರಿಗೂ ಒಳ್ಳೇದು ಮಾಡು, ಇಷ್ಟೇ. ಸೊ ಒಳಗಡೆ ಹೋಗ್ತಾ ವೀಡಿಯೋ ಮಾಡುವ ಒಂದು ದೇವಸ್ಥಾನದ್ದು. ಸೊ ಇವಾಗ ನಾವು ಈ ಟ್ರಾವೆಲ್ ಟ್ರಿಪ್ನಲ್ಲಿ ಸೌತ್ ಕರ್ನಾಟಕ ಟ್ರಾವೆಲ್ ಏನೈತೆ ನಮ್ಮದು, ಈ ದಕ್ಷಿಣ ಕರ್ನಾಟಕ ಟ್ರಾವೆಲ್ನಲ್ಲಿ ಇವಾಗ ನಾವಿರೋದು ಶ್ರೀ ದುರ್ಗಾ ಪರಮೇಶ್ವರಿ ಕಟೀಲು ದೇವಸ್ಥಾನ ಹತ್ರ ಇದ್ದೀವಿ. ನೋಡ್ಬೋ ಅಂದರೆ ಸಡನ್ಲಿ ಪ್ಲ್ಯಾನ್ ಆಯಿತು, ಹೋಗೋದು ಹೋಗ್ತಿದ್ದೀವಿ, ಇದನ್ನು ನೋಡ್ಕೊಂಡು ಹೋಗೋಣ, ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ. ಬೆಳಿಗ್ಗೆ ಒಳ್ಳೆ ಮಾರ್ನಿಂಗ್ ಪೀಸ್ ಮೈಂಡ್ ಇತ್ತು, ಫ್ರೆಶ್ ಅಪ್ ಆಗಿ ಸಖತ್ತಾಗಿದೆ ಈ ಜಾಗ. ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಕಷ್ಟ ಅನಿಸುತ್ತೆ. ದೇವಸ್ಥಾನದ ಒಳಗಡೆ ತುಂಬ ಅಟ್ರಾಕ್ಟಿವ್ ಆಗಿರೋದು ತಾಯಿ ಬಿಟ್ಟು ದರ್ಶನ ಬಿಟ್ಟರೆ ಇಲ್ಲಿ ನೋಡಿ, ಇಲ್ಲಿ ಹರಿಯೋ ನೀರು ಒಳಗೆ ಕೆಳಗಡೆ ಮೇಲೆ ದೇವಸ್ಥಾನ ಬ್ರಿಡ್ಜ್ ಮಾಡಿ ಕಟ್ಟಿರೋದು ಇದು. ಹೆಂಗೆ ಕಾಣಿಸ್ತಾ ಐತೆ ನೀರು ಹರಿತಾ ಇರೋದು ನೋಡಿ, ವಾಟರ್ ಫ್ಲೋ ಸಖತ್ತಾಗಿದೆ. ಜೋರಾಗಿ ಬಂದರೂ ಕೂಡ ಇದು ತುಂಬ ಈ ಲೆವೆಲ್ಗೆ ಹರಿಬೋದು ಇದು. ಅಂದರೆ ಅಲ್ಲಿ ಕಾಣಿಸ್ತೈತೆ ಆ ಲೆವೆಲ್ವರೆಗೂ ಹರಿದಿದೆ ನೀರು ಇಲ್ಲಿ.
ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಮಾತ್ರ ಕ್ರಿಯೇಟ್ ಆಗ್ಬಿಟ್ಟಿರ್ತದೆ. ದೇವಸ್ಥಾನದ ಹೊರಗಡೆ ಫಾಲ್ಸ್, ಅದು ನೀರು ಹರಿತಾ ಇರೋದು ನೋಡಿ. ಫಾಲ್ಸ್ಗಿಂತ ಸಖತ್ತಾಗೈತೆ ಇದು, ವಾಟರ್ ಫ್ಲೋ ಆಗ್ತಿರೋದು ಇಲ್ಲಿ. ಎಷ್ಟು ಕ್ಲಿಯರ್ ಇದೆ ನೋಡಿ ಈ ವಾಟ್ರು. ನಾನು ಅಂದರೆ ಈ ಕಡೆ ಲೈನಲ್ಲಿ ಬಂದ್ಬಿಟ್ಟಿದ್ದೀನಿ, ಇರೋ ಹಂಗೆ ತೋರಿಸ್ತೀನಿ. ಅಂದರೆ ಈ ಜಾಗ ಬಂದು ಊಟಕ್ಕೆ, ಅಂದರೆ ಈ ದೇವಸ್ಥಾನದಲ್ಲಿ ಊಟ ಮಾಡೋಕೆ ಹೋಗ್ತೀವಲ್ಲ, ಪ್ರಸಾದ ತಿನ್ನಕ್ಕೆ ಹೋಗೋ ರೋಡ್ ಇದು. ಅಂದರೆ ದಾರಿ ಹೊಳೆ ಕ್ರಾಸ್ ಮಾಡಬೇಕು. ಇದ್ರ ಮಧ್ಯೆ ವಾಟರ್ ಫ್ಲೋ ನೋಡಿ ಹಿಂಗೆ ಈ ಥರ ಹರಿಯುತ್ತೆ ಅಲ್ಲಿ. ನೋಡೋಕೆ ಕಣ್ ಸಾಲದು ಇದು. ಸ್ವಲ್ಪ ಏನೋ ಬೇಜಾರಾದರೆ ಆರಾಮಾಗಿ ನಿಂತ್ಕೊಂಡು ರಿಲ್ಯಾಕ್ಸ್ ಆಗ್ಬೋದು ಇದನ್ನು ನೋಡಿ. ಸೊ ಆ ಥರ ಇದೆ ಇದು, ಚೆನ್ನಾಗಿದೆ ತಾನೇ ಇದು. ಸೊ ಹೋಗೋಣ, ಹೊಟ್ಟೆ ಹಸಿತೈತೆ, ಪ್ರಸಾದ ಕೊಡ್ತಾರೆ, ತಿನ್ಕೊಂಡು ಬರೋದಷ್ಟೇ ಇವಾಗ. ನೋಡಿ ಬೋರ್ಡ್ಗಳು ಅಂದರೆ ಹಾಕಿರೋದು, ಇದನ್ನು ಓದ್ಕೊಂಡು ಹೋಗ್ಬೇಕು ಅಂತ. ಅಂದರೆ ಅದನ್ನು ಅಟ್ಲೀಸ್ಟ್ ಫಾಲೋ ಮಾಡಬೇಕು. ಅವೆಲ್ಲ ಜೀವನದಲ್ಲಿ ತುಂಬ ಅವಶ್ಯಕತೆ ಮನುಷ್ಯನಿಗಿರೋದು. ನೋಡಿ ಒಂದೊಂದು ಲೈನು ಕೂಡ ಸಖತ್ತಾಗಿದೆ. ನಾವು ತಿನ್ನುವ ಒಂದೊಂದು ಅಗುಳು ದೇವರ ಪ್ರಸಾದ. ಸೊ ಲೈಫಲ್ಲಿ ಏನೇನು ಅನುಭವಿಸ್ತೀವಿ ಪ್ರತಿಯೊಂದು ಕೂಡ ಒಂದು ಒಳ್ಳೆ ರೀತಿಯಲ್ಲೇ ಜೀವನ ನಡೆಸ್ಬೇಕಾಗುತ್ತೆ ಈಗಿನ ಇದ್ರದಲ್ಲಿ. ಸೊ ಶ್ರದ್ಧೆ ಭಕ್ತಿಗಳಿಂದ ಮುಂದೆ ಸಾಗೋಣ. ಸೊ ಒಂದೊಂದು ಬೋರ್ಡಲ್ಲಿ ಹಾಕಿರೋದು ನಾಮ ಫಲಕ, ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪ ವಜ್ರಲೇಪವಾಗಿ ಉಳಿಯುತ್ತದೆ. ವಾವ್, ಸಖತ್ ಅರ್ಥಪೂರ್ಣವಾಗೈತಪ್ಪ ಎಲ್ಲ ಒಂದೊಂದು. ಭಕ್ತಿಯಿಂದ ಸಾಲಾಗಿ ಹೋಗೋಣ. ನಾವು ಭಕ್ತಿಯಿಂದನೇ ಹೋಗ್ತಿದ್ದೀವಿ, ಬಟ್ ನಾನು ವೀಡಿಯೋ ಮಾಡ್ತಿದ್ದೀನಿ, ದಯವಿಟ್ಟು ಯಾರು ತಪ್ಪಾಗಿ ಅರ್ಥ ಮಾಡ್ಕೊಬಾರ್ದು. ನಾನು ವೀಡಿಯೋ ಎಕ್ಸ್ಪ್ಲೋರ್ ಮಾಡೋಣ ಅಂತ, ಎಕ್ಸ್ಪ್ಲೋರ್ ಏನು ಮಾಡೋಕ್ಕಿಲ್ಲ, ನಾವು ಏನು ಬಂದಿದ್ದೀವಿ ಸೊ ಅದನ್ನು ನಾನು ರೆಕಾರ್ಡ್ ಮಾಡ್ತಿದ್ದೀನಿ ಅಷ್ಟೇ. ಒಟ್ಟಾಗಿ ಸಾಗೋಣ, ಒಂದಾಗಿ ಬಾಳೋಣ. ದೇವಸ್ಥಾನ ದೇವಸ್ಥಾನ ಎಲ್ಲ ಊಟಕ್ಕೆ ಕೊಟ್ಬಿಟ್ಟವ್ರೆಲ್ಲ. ಓ ಪ್ರಸಾದ ಕೈಯಲ್ಲಿ ಈಸ್ಕೊಬೇಕು ಇವಾಗ ತಟ್ಟೆ ಸ್ಪೂನು ಸ್ಪೂನು. ಎಸ್. ಸೊ ನೋಡಿ ಎಲ್ಲ ಊಟ ಮಾಡ್ತಿದ್ದಾರೆ. ಸೊ ನಾವು ಹೋಗೋಣ ಸಾಕು, ಒಳಗಡೆ ಎಲ್ಲ ವೀಡಿಯೋ ಮಾಡಲ್ಲ, ಎಂಡ್ ಮಾಡಿಬಿಡ್ತೀನಿ.
ತಾಯಿ ದರ್ಶನ ಎಲ್ಲ ಆಯಿತು. ಒಳಗಡೆ ಅಲೋ ಅಂದರೆ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ ಅಲ್ಲ, ನಿಮಗೆ ಗೊತ್ತು. ಈ ಕಡೆ ಯಾವುದೇ ದೊಡ್ಡ ದೇವಸ್ಥಾನಕ್ಕೆ ಬಂದರೂ ಕೂಡ ಯಾವುದೇ ಕ್ಯಾಪ್ಚರಿಂಗ್ ಮಾಡೋಂಗಿಲ್ಲ ಫೋಟೋಸು ವೀಡಿಯೋಸು. ಈ ದೇವಸ್ಥಾನದಲ್ಲೂ ಕೂಡ ನಾವು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಒಳಗಡೆ ಹೋಗಿ ತೆಗಿಯೋಕೆ ಆ್ಯಕ್ಚುಲಿ ತೆಗಿಬಾರ್ದು ಯಾರು ಕೂಡ, ಯಾಕೆ ನಿಮಗೂ ಗೊತ್ತು ಏನಕ್ಕೆ ಅಂತ. ಆಚೆ ಫುಲ್ಲು ದಗೆಲಿ ಓಡೋಡಿ ಬಂದ್ವಿ ಇಲ್ಲಿಗೆ ತಾಯಿ ದರ್ಶನ. ಈ ಜಾಗದಲ್ಲಿ ಕುಂತಿದ್ದೀವಿ, ಸಿಕ್ಕಾಪಟ್ಟೆ ತಣ್ಣಗೆ ಫ್ರೀಸ್ ಆಗ್ತಾಯಿದ್ದೀವಿ ನಾವು, ಅಷ್ಟು ತಣ್ಣಗಿದೆ ವಾತಾವರಣ ಇಲ್ಲಿ. ನೋಡೋದು ಎಲ್ಲ ಬಂದು ಒಳಗಡೆ ದರ್ಶನ ಮಾಡ್ಕೊಬಂದು ಎಲ್ಲ ಆಚೆ ಕುಂತ್ಬಿಟ್ಟಿದ್ದಾರೆ ಎಲ್ಲ ಸೈಲೆಂಟಾಗಿ. ಒಟ್ಟು ಚೆನ್ನಾಗಿದೆ. ಒಂದು 10-15 ನಿಮಿಷ ರಿಲ್ಯಾಕ್ಸ್ ಆಗೋಣ ಅಂದ್ಕೊಂಡು ಇಲ್ಲಿ ಟೈಮು ನಾವು, ಯಾಕಂದರೆ ದರ್ಶನ ಆಯ್ತಲ್ವ, ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ತಾಯಿ ಸನ್ನಿಧಿಲಿ. ದೇವರು ಏನಾದ್ರು ಜೀವನ ಬದಲು ಮಾಡ್ಬೋದು, ನಾವು ಬೇಡ್ಕೊತಿರೋದು ನೋಡಿ. ಒಟ್ಟು ಸಖತ್ತಾಗೈತೆ ಈ ವಾತಾವರಣ ಎಲ್ಲ. ಸೊ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟು ಉಡುಪಿ ಹೋಗ್ತಿದ್ದೀವಲ್ಲ, ಉಡುಪಿದು ವೀಡಿಯೋಸ್ ಅಪ್ಡೇಟ್ ಮಾಡ್ತೀನಿ. ಸರಿಯಾಗಿ ಇಂಟರ್ನೆಟ್ ಇಶ್ಯೂ ಇರೋದ್ರಿಂದ ಯಾವುದೇ ವೀಡಿಯೋಸ್ ಅಪ್ಡೇಟ್ ಮಾಡೋಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ. ಸೊ ಯಾರು ಬೇಜಾರಾಗಬೇಡಿ, ಆದಷ್ಟು ಬೇಗ ಹಾಕ್ತೀನಿ ವೀಡಿಯೋಸ್ ಎಲ್ಲ.